ಧರ್ಮನಿಷ್ಠೆ ಹಾಗೂ ಪರಮಧರ್ಮ ಸಹಿಷ್ಣುತೆ ಬೆಳೆಸಿಕೊಳ್ಳಿ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ ಎಂಬ ಭಾವನೆ ನಮ್ಮೆಲ್ಲರಲ್ಲೂ ಇರಬೇಕಿದೆ. ಪ್ರೀತಿ ವಿಶ್ವಾಸದಿಂದಲೇ ಭಾರತ ವಿಶ್ವಗುರು ಆಗಲು ಸಾಧ್ಯವಿದೆ. ಅಪನಂಬಿಕೆಯ ವಾತಾವರಣ ನಿರ್ಮಾಣ ಆಗದಂತೆ ಪ್ರತಿಯೊಬ್ಬರು ನೋಡಿಕೊಂಡು ಮನುಷ್ಯನು ಧರ್ಮ ಪಾಲಿಸಲು ಪ್ರಯತ್ನಿಸಬೇಕು ಎಂದು ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದರು. ಪಟ್ಟಣದ ಟಿಪ್ಪು ನಗರದಲ್ಲಿ ಸನ್ಮಾರ್ಗ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ಅಲ್ಲಾ ಮಸೀದಿ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಕೊಡೇಕಲ್ ದುರ್ದುಂಡೇಶ್ವರ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಮಾತನಾಡಿ, ನಾವೆಲ್ಲರೂ ಸಹಧರ್ಮ ನಿಷ್ಠೆ ಹಾಗೂ ಪರಮಧರ್ಮ ಸಹಿಷ್ಣುತೆಯನ್ನ ಬೆಳೆಸಿಕೊಳ್ಳಬೇಕು. ನಾವು ಮನುಷ್ಯರಾಗಿ ಹೇಗೆ ಬದುಕಬೇಕೆಂಬುದನ್ನು ಧರ್ಮ ಗ್ರಂಥಗಳು ನಮಗೆ ತಿಳಿಸಿಕೊಡುತ್ತವೆ. ಕುರಾನಿನ ತತ್ವಗಳು ಹಾಗೂ ಬಸವ ತತ್ವಗಳು ಸಾಮ್ಯತೆ ಇದೆ. ಇವೆರಡರಲ್ಲಿಯೂ ಕೂಡ ಏಕದೇವ ಉಪಾಸನೆಯನ್ನ ಪ್ರತಿಪಾದಿಸಲಾಗಿದೆ ಎಂದರು. ಸಮಾರಂಭವನ್ನು ಉದ್ಘಾಟಿಸಿದ ಜಮಾಅತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಉಪಾಧ್ಯಕ್ಷ ಮೌಲಾನಾ ವಲಿವುಲ್ಲಾ ಸೈಯದಿ ಫಲಾಮಿ ಮಾತನಾಡಿ, ಭಾರತವನ್ನು ಸ್ವತಂತ್ರಗೊಳಿಸಲು ನಾವೆಲ್ಲ ಸೇರಿ ಹೋರಾಟವನ್ನು ಮಾಡಿದ್ದೇವೆ. ನಮ್ಮ ದೇಶ ಒಂದು ಮಹಾನ್ ಧಾರ್ಮಿಕ ಪರಂಪರೆಯನ್ನು ಹೊಂದಿದೆ. ದೇಶದಲ್ಲಿ ಒಳ್ಳೆಯ ಸೌಹಾರ್ದತೆಯ ವಾತಾವರಣವನ್ನು ನಿರ್ಮಾಣ ಮಾಡಲು ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಪರಸ್ಪರ ಧರ್ಮಗಳನ್ನು ಅರಿತುಕೊಂಡು ಸಂಕುಚಿತ ಭಾವನೆ ಮತ್ತು ತಪ್ಪು ತಿಳುವಳಿಕೆಗಳಿಗೆ ಅವಕಾಶ ಕೊಡದೆ ಪ್ರೀತಿಯಿಂದ ಬದುಕಬೇಕಾಗಿದೆ. ಮಸೀದಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸ್ವಾಮೀಜಿ ಹಾಗೂ ಹಿಂದೂ ಸಮಾಜದ ಬಾಂಧವರು ಸೇರಿರುವುದು ಸಂತೋಷದ ವಿಷಯವಾಗಿದೆ. ಇದುವೇ ನಿಜವಾದ ಭಾರತವಾಗಿದೆ ಎಂದರು. ಡಾಕ್ಟರ್ ಪ್ರಭುಗೌಡ ಚಬನೂರು ಮಾತನಾಡಿ, ಈ ಜಗತ್ತಿನಲ್ಲಿ ನಾವ್ಯಾರೂ ಅರ್ಜಿ ಹಾಕಿಕೊಂಡು ಹುಟ್ಟಿದವರಲ್ಲ. ಎಲ್ಲ ಧರ್ಮಗಳು ಪರಸ್ಪರವನ್ನ ಪ್ರೀತಿಸಿ ಎಂದೇ ಹೇಳುತ್ತಿದ್ದೇವೆ. ನಾವು ಅಜ್ಞಾನಿಗಳಾಗಿದ್ದಾಗ ನೆಮ್ಮದಿಯಿಂದ ಬದುಕುತ್ತಿದ್ದೆವು ಎಂದು ವಿಜ್ಞಾನಿಗಳಾಗಿಯೂ ನೆಮ್ಮದಿಯನ್ನ ಕಳೆದುಕೊಂಡಿದ್ದೇವೆ. ಮನುಷ್ಯನಿಗೆ ಶಾಂತಿ ನೆಮ್ಮದಿ ವಿಜ್ಞಾನದಿಂದಲ್ಲ, ಧರ್ಮ ಹಾಗೂ ನಮ್ಮ ಸಂಸ್ಕಾರಗಳಿಂದ ಸಿಗುತ್ತದೆ ಎಂದರು. ಜಮಾಅತೆ ಇಸ್ಲಾಮಿ ಹಿಂದ್ ರಾಜ್ಯ ಉಪಾಧ್ಯಕ್ಷ ಮೊಹಮ್ಮದ್ ಯೂಸಫ್ ಕನ್ನಿ, ಶಿಕ್ಷಕ ಲಾಲ್ ಹುಸೇನ್ ಕಂದಗಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಮೋಹನ್ ಜಾಧವ್, ಗಣ್ಯರಾದ ಪ್ರಭುಗೌಡ ಮರದಕಲ್, ಪುರಸಭೆ ಸದಸ್ಯರಾದ ಮುದುಕಪ್ಪ ಬಡಿಗೇರ್, ಕಸಾಪ ಅಧ್ಯಕ್ಷ ಆರ್ ಎಲ್ ಕೊಪ್ಪದ್, ಕರವೇ ಮುಖಂಡ ಜೈ ಭೀಮ್ ಮುತಗಿ, ಡಾಕ್ಟರ್ ನಜೀಮ್ ಅಹ್ಮದ್ ಕೋಲಿಯಾಳ್, ಕೆಆರ್ ಚಿತ್ರಗಿ, ಸೈಯದ್ ಶಕೀಲ್ ಅಹ್ಮದ್ ಖಾಜಿ, ಅಲ್ಲಾ ಬಕ್ಷ್ ನಮಾಜ್ ಕಟ್ಟಿ, ಅಬ್ದುಲ್ ಕರೀಂ ಬಾಗ್ವಾನ್, ಮಹಲ್ ಗಲ್ಲಿ ಜಮಾತ್ ಅಧ್ಯಕ್ಷ ಹಸನ್ ಸಾಬ್ ಕೊರ್ಕಿ, ರಾಜಾಸಾಬ್ ವಂಟಿ, ಅಬ್ದುಲ್ ಸತ್ತಾರ್ ಅವಟಿ ಹಾಗೂ ಇತರರು ಉಪಸ್ಥಿತರಿದ್ದರು.
ನಾನು ಓದಬೇಕಾದ್ರೆ ಕೊನೆ ಸಮಯದೊಳಗೆ ಹಿಸ್ಟ್ರಿ ಒಳಗೆ ಒಂದು ಪಾಠ ಇತ್ತು. ಯುರೋಪ್ ದೇಶದವರು ನಮಗೆಲ್ಲ ಗೊತ್ತಿಲ್ಲ. ಯುರೋಪ್ ದೇಶದವ್ರು ಈಗಲೂ ಕೂಡ ಭಾರತ ದೇಶಕ್ಕ ಏನೂ ಇರ್ಲಿಲ್ಲ, ಭಾರತ ದೇಶಕ್ಕೆ ನಾವೇ ಎಲ್ಲ ಕೊಟ್ಟಿದ್ದು ಅಂತ ಈಗಲೂ ಕೂಡ ಅವ್ರು ಹೇಳ್ತಾರೆ. ಅವರಿಗೆ ಬ್ರಿಡ್ಜ್ ಮಾಡಕ್ ಬರ್ತಿರ್ಲಿಲ್ಲ, ಅವರಿಗೆ ದೀಪ ಹಚ್ಚಾಕ ಬರ್ತಿರ್ಲಿಲ್ಲ, ಅವರಿಗೆ ಮನಸ್ಸುಗಳ ಜೊತೆ ಸಹಬಾಳ್ವೆಯಾಗಿ ಬಾಳಕ್ ಬರ್ತಿರ್ಲಿಲ್ಲ. ಅದನ್ನೆಲ್ಲ ಕಲಿಸ್ದವ್ರು ನಾವು ಅಂತ ಬ್ರಿಟಿಷ್ ಅವ್ರು ಬಂದು ಹೋದ್ಮ್ಯಾಗ ನಾವು ಶಾಣೆ ಆದ್ವಿ ಅಂತ ಅವ್ರು ಹೇಳ್ತಾರ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನು ಅಂತಂದ್ರೆ, ಹೌದು, ನಮ್ಗ ಬ್ರಿಡ್ಜ್ ಕಟ್ಟಾಕ ಬರ್ತಿರ್ಲಿಲ್ಲ, ಆದ್ರ ಒಬ್ಬ ಹಿಂದೂ, ಒಬ್ಬ ಮುಸ್ಲಿಂ, ಒಬ್ಬ ಕ್ರೈಸ್ತ, ಒಬ್ಬ ಬೌದ್ಧ, ಈ ಧರ್ಮಗಳ ನಡುವೆ ಒಂದು ಪ್ರೀತಿಯ ಬಾಂಧವ್ಯದ ಬ್ರಿಡ್ಜ್ ಅನ್ನ ನಾವು ಶತಮಾನಗಳ ಹಿಂದೆ ಕಟ್ಟಿದ್ವಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಹೌದು, ನಮಗ ದೀಪ ಹಚ್ಚಕ ಬರ್ತಿರ್ಲಿಲ್ಲ, ಆದ್ರ ದೀಪ ಆರಿಸುವ ಕೆಲಸ ಎಲ್ಲಿವರೆಗೂ ಒಂದು ಧರ್ಮವನ್ನ ಬೈಕೊಂತ ಒಂದು ಧರ್ಮವನ್ನ ಜಗಳ ಆಡ್ಕೊಂತ ಯಾವ್ದು ಕೂಡ ಮಾಡ್ದೇನೆ, ಒಂದು ಧರ್ಮಕ್ಕೆ ದೀಪ ಆರಿಸುವ ಕೆಲಸ ಮಾಡ್ದೇನೆ ಪ್ರತಿಯೊಂದು ಧರ್ಮದಲ್ಲೂ ದೀಪ ಹಚ್ಚು ಕೆಲಸ ನಾವು ಯಾವಾಗ್ಲೂ ಮಾಡಿದ್ವಿ ಅಂತ ನಾನು ಮೊನ್ನೆ ಪಾಠ ಮಾಡ್ಬೇಕಾದ್ರೆ ಟೀಚರ್ ಅವ್ರಿಗೆ ಹೇಳ್ಬೇಕಾದ್ರೆ ನನಗನ್ಸಿದ್ದು, ಎಷ್ಟೇ ಅವರೆಲ್ಲ ಅವ್ರಿಗೆ ಎಷ್ಟು ಆಶ್ಚರ್ಯ ಆಗ್ತದಂದ್ರೆ ನೀವು ನಂಬೋದಿಲ್ಲ. ಯುರೋಪ್ ದೇಶಕ್ಕೆ ನೀವು ಹೋಗ್ರಿ, ಆ ಯುರೋಪ್ ದೇಶದವ್ರಿಗೆಲ್ಲ ಎಷ್ಟು ಆಶ್ಚರ್ಯ ಆಗ್ತೈತೆ ಅಂದ್ರೆ ಅವ್ರ ಕಡೆ ಇರೋ ಜಗಳ ಏನು ಅಂತಂದ್ರೆ ನಾನ್ ಕರಿ ನಾನ್ ಬಿಳಿ ಅಲ್ಲ ಈ ಲಡ್ಡಿ ಆಗುತ್ತೆ. ಅವ್ರಿಗಿರುವ ಒಂದು ಉದ್ದೇಶ ಏನು ಅಂತಂದ್ರೆ ನಾನ್ ಕರಿ ನಾನ್ ಬಿಳಿ ಅಂತ ಅವ್ರು ಎರಡೇ ಪಂಗಡಗಳು ಜಗಳ ಆಡ್ತಾರೆ. ಅವ್ರಿಗೆ ಆಶ್ಚರ್ಯ ಏನು ಅಂತಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಪಂಗಡಗಳು, ಸಾಕಷ್ಟು ಜಾತಿಗಳು ಇರುವ ಭಾರತ ದೇಶದಲ್ಲಿ ನೀವ್ ಹೆಂಗ ಅಷ್ಟು ಅದ್ಭುತವಾಗಿ ಬರೀ ಚಂದ ಬದುಕ್ತೀರಿ ಅಂದ್ರೆ, ನಾನು ಒಂದೇ ಒಂದು ಬಹಳ ಒಂದು ಕಿಮ್ಮತ್ತಿನ ಮಾತು ಹೇಳಿದೆ, ನನ್ನ ಭಾರತ ದೇಶದಲ್ಲಿ ನಿಮ್ಮ ಹಂಗ ಕರಿ ಬಿಳಿ ಅಂತ ಜಗಳ ಆಡೋದಿಲ್ಲ. ನನ್ನ ಭಾರತ ದೇಶದಲ್ಲಿ ಒಂದು ಗುಡಿ ಉದ್ಘಾಟನೆ ಇತ್ತು ಅಂದ್ರೆ ಅವ್ರು ಬಂದು ಪಾಲ್ಗೊಳ್ತಾರ, ಒಂದು ಮಸೀದಿ ಉದ್ಘಾಟನೆ ಇತ್ತು ಅಂದ್ರೆ ನಾವು ಹೋಗಿ ಪಾಲ್ಗೊಳ್ತೀವಿ. ಈ ಪ್ರೀತಿ ವಿಶ್ವಾಸದಿಂದನೇ ಇವತ್ತು ಭಾರತ ವಿಶ್ವಗುರು ಆಗಿದೆ, ಬಿಟ್ರೆ ಬೇರೆ ಕಾರಣ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತಿದ್ದೆ. ಅವ್ರಿಗೆ ಈ ಜಗತ್ತಿನೊಳಗೆ ಡಿ ವಿ ಜಿ ಅಂತ ಆಗಿ ಹೋಗ್ತಾರೆ. ಕರ್ನಾಟಕದಲ್ಲಿ ಎಷ್ಟು ಅದ್ಭುತ ಮಾತನ್ನ ಹೇಳ್ತಾನಂದ್ರೆ, ಬ್ರಾಹ್ಮಣನಾಗುವುದಕ್ಕಿಂತ ಮುಂಚೆ, ಲಿಂಗಾಯತನಾಗುವುದಕ್ಕಿಂತ ಮುಂಚೆ, ಕ್ರೈಸ್ತನಾಗುವುದಕ್ಕಿಂತ ಮುಂಚೆ, ಯಾವುದೋ ಧರ್ಮದ ಒಬ್ಬ ವ್ಯಕ್ತಿ ಆಗುವುದಕ್ಕಿಂತ ಮುಂಚೆ ಒಬ್ಬ ಮಾನವ ಮನುಷ್ಯನ ಮನುಷ್ಯನಿಂದ ಮನುಷ್ಯನಿಗೆ ಪ್ರೀತಿಯಿಂದ ಬಾಳ್ವೆ ಮಾಡುವ ಒಬ್ಬ ಸುಮ್ಮನೆ ಸಣ್ಣ ಮನುಷ್ಯನಾಗಿ ಬದುಕು, ನೀನು ದೊಡ್ಡವನಾಗಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಕಿಮ್ಮತ್ತಿನ ಮಾತನ್ನ ಡಿ ವಿ ಜಿ ಅವರು ಹೇಳ್ತಾರೆ. ನಾವು ರಾತ್ರಿ ಮಲ್ಕೋ
प्रोहिबिटेड। प्रॉफेट सल्लल्लाहु अलैहि वसल्लम कुछ नहीं दे सकते। अल्लाह ताला ने उनको इंसान बनाया, ईशदूत बनाया, इस धरती पर आए, ईश्वरीय सिद्धांत मोक्ष मामूलात ने प्रस्तुत किया, सारे इंसानों को अल्लाह ने पहुंचाया, अपना काम कर दुनिया से उनके कब्र पर जाकर मांगना ये दीन इस्लाम। तो फरमाया तो ये जो मस्जिदें हैं ये अल्लाह रब्बुल इज़्ज़त के लिए हैं, इसमें रब्बुल इज़्ज़त किसी इबादत।
मोहम्मद सल्लल्लाहु अलैहि वसल्लम ने मानवता की बात की, इंसानियत की बात की, विधवाओं के साथ अच्छे ताल्लुकात, ऑर्फन्स के साथ अच्छे ताल्लुकात, गुरबा मसाकीन, यतीम, लाचार, मजबूर, मुस्तहिकीन किया। लेकिन लोगों ने मक्का को निकाल दिया। क्यों निकाल दिया? इसलिए वहां मिलजुल करके रहना पसंद नहीं था, जिनको गरीब दुखिया की मदद करना नहीं था, जालिम को जालिम कहना ये बहुत है। आप जब जालिम को जालिम कहेंगे और मजलूम के आंसू पोंछेंगे तो आपको लोग बुरा कहना शुरू करेंगे, जैसा आज हिंदुस्तान में हो रहा है। प्रॉफिट मोहम्मद सल्लल्लाहु अलैहि वसल्लम से बेहतर इस दुनिया में न कोई पैदा हुआ, न है, न क़यामत तक होगा। हम के रगों की में ईमान है। मक्का से निकल गया। मक्का से जब मदीना की तरफ रहे थे तो करके मक्का थे, मक्का तो मुझे बहुत अजीज है, ये के लोग मुझे ना निकालते तो निकलता। तो आप निकले तो सबसे जो आपने काम किया, सबसे पहले और की तामीर जब आप किया, ये प्लेस बहुत अच्छी लगी, ये किस, तो सहाबा ने कहा कि ये दो यतीम बच्चों की है, सहल और सुहैल। तो आपने कहा कि मैं चाहता हूं कि मस्जिद है तो उनसे मैं पहले बात करना चाहता हूं, उनकी जमीन को आसानी से खुशी खुशी तैयार मस्जिद बनेगी वरना नहीं। सहल लाए गए और सहल से आप कहा कि यहाँ मस्जिद बनाना चाहता हूँ, तुम ये मस्जिद के उन्होंने कहा हमारे लिए फख्र है कि आप यहाँ मस्जिद बना लें। उन्होंने कहा नहीं, मार्केट की जो वैल्यू है उससे ज्यादा पैसा मैं दूंगा। उन बच्चों ने कहा हमें पैसा नहीं चाहिए। उन्होंने कहा जब तक तुम खुशी खुशी नहीं दो और जब तक मेरा पैसा तुम नहीं लेते मैं मस्जिद नहीं बना सकता, ना अपने अपना घर बना सकता हूं। तो अज़वाज मुतहरा के हुजरे भी बनाए गए। फिर रावी बयान करता है उन बच्चों ने पैसा लेने पर रजामंदी की, पैगंबर सल्लल्लाहु अलैहि वसल्लम ने पैसा दिया, से ज्यादा दिया और आप मस्जिद बनाई। कोई मस्जिद गिरा भी आदमी गसब शुदा पर कहीं जोर जबरदस्ती के जरिए नहीं बना सकता, वो मस्जिद हो ही नहीं सकती। और अगर किसी ने बना भी दी तो वही वहां पढ़ने के लिए जाएगा नहीं। ये इस्लाम का फंडामेंटल है। ये चीज हर जमाने में लोगों ने की है और लोग जानते हैं। आज मसाजिद के खिलाफ एक पूरा पूरे हिंदुस्तान में गोया कि एक आ गया है, आप देख रहे हैं। हम तो दिल्ली में रहते हैं, जिस मस्जिद का केस कोर्ट में चल रहा है उसको रातों रात ई डी ने गिरा दिया और न जाने क्या क्या हो रहा है। हमारे भाई ने बहुत अच्छी बात कही है कि हिंदुस्तान में नाम लेकर के सारे वो काम पॉलिटिक्स की और पॉलिटिकल पॉइंट ऑफ व्यू से कर रहे हैं। मैं ये बात आपसे कहूँ कि इस हिंदुस्तान को, इस इंडिया को धार्मिक लोग ही बचा सकते हैं और इस टाइप बचा सकते हैं इस वक्त नजर आ रहे हैं। इंशाअल्लाह ये चीज़ हम हिंदुस्तान में करना चाहते हैं। पिछले पिछले सेवेंटी फाइव इयर्स से जमात इस्लामी यही काम कर रही है, सबका काम। हिंदू भाइयों से, सिख भाइयों से, ईसाइयों से, जैन मत वालों से, सिख मत वालों से, आप अपने मजहब चलिए, अपने धर्म पर चलिए, लेकिन हम प्यार, मोहब्बत, सही एक दूसरे का कोऑपरेशन, इंसानियत की बुनियाद पर यहाँ रह के ऐसा वातावरण बढ़े कि एक दूसरे को समझा जाए, एक दूसरे के साथ मिलजुल कर जाए। हमारे तो आखिर सारे ही लोगों ने।